ಬಂದ್ ಮಾಡ್ರಿ. ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ 6 ಗಂಟೆಗೆ ಒಂದು 10-15 ನಿಮಿಷ ಆಗಿತ್ತು ರೀ. ನೆಲ್ಲಿಕಾಯಿ ಜ್ಯೂಸ್ ಮಾಡ್ಬೇಕಂತೇಳಿ ಮಿಕ್ಸರ್ ಚಾಲು ಮಾಡಿದ ಕೂಡಲೇ ಸ್ವಲ್ಪ ಸಣ್ಣ ಆಯಿತು ಮಿಕ್ಸರ್, ಒಮ್ಮೆ ಬಂದನ ಆಗಿಬಿಡ್ತು. ಮತ್ತು ನಮ್ಮ ಮನೆಯವ್ರಿಗೆ ಹೇಳ್ದೆ, ನೋಡ್ರಿ ಏನಾಗೈತಿ ಅಂಥೇಳಿ ಅಂದ್ಕೂಡಲೇ ಅವರು ಚೆಕ್ ಮಾಡಾಕತ್ತಿದ್ರು ಏನಾಗೈತಿ ಅಂತ ಹೇಳಿದ್ರೆ. ಅಂದ್ರೆ ಮೋಟ್ರದ್ದು ಸುಟ್ರೆ ಏನೂ ಮಾಡೋಕ್ಕಾಗಂಗಿಲ್ಲ, ಏನರ ವಯರ್ ಅದು ಬಿಚ್ಚಿದ್ರೆ ಸ್ವಲ್ಪ ಜಾಯಿಂಟ್ ಮಾಡ್ತಾರೆ. ಹಾಗಾಗಿ ಜಾಯಿಂಟ್ ಮಾಡಿ ಕೊಟ್ಟರು. ನಾನಿದ್ರೆ ಈ ಕಡೆ ನೆಲ್ಲಿಕಾಯಿ ಜ್ಯೂಸ್ ಮಾಡ್ಬೇಕಂತೇಳಿ ಚಾಲು ಮಾಡಿದ ಕೂಡಲೇ ಒಳಗಡೆ ಸ್ಪಾರ್ಕ್ ಆಗಕ್ಕೆ ಸ್ಟಾರ್ಟ್ ಐತ್ರಿ. ಅಂದ್ರೆ ಉರಿ ಹತ್ತಾಕತ್ತಿತ್ತು. ಫುಲ್ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡ್ತು. ಹಿಂಗೆ ಆಗುತ್ತಲ್ರಿ, ಎಷ್ಟೆಲ್ಲ ನಾವು ಸೌಕರ್ಯಗಳು ಬೇಡ್ತೀವಲ್ಲ ಅಷ್ಟೇ ಡೇಂಜರ್ನೂ ಇರ್ತೈತಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಕರ್ದ್ಕ್ಷಿಂದ ತೋರಿಸ್ದೆ, ನೋಡ್ರಿ ಯಾವ ರೀತಿ ಅದು ಅದ್ರೊಳಗೆ ಉರಿ ಹತ್ತಾಕತೈತಿ, ಚೆಕ್ ಮಾಡಿರಿ ಇನ್ನೊಂದ್ಸಲ ಸರಿಯಾಗಿ ಅಂತ ಹೇಳಾಕತ್ತಿದ್ದೆ. ಇಲ್ಲ ಚಾಲು ಮಾಡಿ ನೋಡಿ ಏನಾಗಂಗಿಲ್ಲ, ಹಂಗೆ ಆಗ್ತೈತಿ ಅಂತ ಅನ್ನಾಕತ್ತಿದ್ರು. ಭಾಳ ವರ್ಷ ಆಯ್ತು ರೀ ತೊಗೊಂಡ್ಬಿಟ್ಟು, ಒಂದೊಂದು ಪ್ರಾಬ್ಲಮ್ ಬರ್ಲಾಕತ್ತಾವು. ಅಂದ್ರೆ ಭಾಳ ದಿವಸ ಆದ್ಮೇಲೆ ಒಂದೊಂದು ಪ್ರಾಬ್ಲಮ್ ಬರಾಕೆ ಸ್ಟಾರ್ಟ್ ಆಗ್ಬಿಡ್ತಾವಲ್ರಿ. ಅಂದ್ರೆ 7-8 ವರ್ಷ ಮ್ಯಾಲೆ ಇತ್ತು. ಹಾಗಾಗಿ ಅದನ್ನೂ ಸ್ವಲ್ಪ ಏನಂತಾರೆ ರಿಟೈರ್ಮೆಂಟಿಗೆ ಬಂದೈತ್ರಿ. ಹಾಗಾಗಿ ಈ ರೀತಿ ಆಗಕತ್ತೈತಿ. ಫುಲ್ ಸ್ಮೆಲ್ ಬರಾಕೆ ಸ್ಟಾರ್ಟ್ ಆಯಿತು. ಅಂದ್ರೆ ಚಾಲು ಮಾಡಿದ ಕೂಡಲೇ ರೀ ನಾನಂತೂ ಬಂದೇ ಮಾಡಿಬಿಟ್ಟೆ. ಫುಲ್ ಭಯ ಆಗ್ಬಿಡುತ್ತಲ್ರಿ ಈ ರೀತಿ ಆದಾಗ. ಉರಿ ಹತ್ತಿತ್ರಿ, ಉರಿ ಹತ್ತಿತ್ತು ಒಳಗ. ಊದ್ರಿ. ಬಂದ್ ಮಾಡದ, ನೀವು ಮಾಡು. ನೀರ್ ಹಾಕ್ಲೇನ? ಹೋಗಿಲ್ಲಿನ. ಬಂದ್ ಮಾಡ್ರಿ. ಹ್ಯಾಂಗ ರಿಪೇರ್ ಮಾಡಿರಿ?
ಸ್ಪಾರ್ಕ್ ಆಗೋದ್ರಿಂದಾಗಿ ಬಸ್ ಬಿಟ್ಟಿದ್ರೆ ಆಗ್ತೈತೆ.
ಇಲ್ಲ, ಚಾಲು ಮಾಡಿ ಚಾಲು ಮಾಡತ್ತಾರ ಅವರೇ ಮಾಡಿ ಹೇಳ್ಯಾರ.
ಇನ್ನೊಂದ್ 5 ವರ್ಷ ಬರ್ತದ.
ರಿಪೇರ್ ಮಾಡ್ರಿ, ಇನ್ನೊಂದು 5 ವರ್ಷ ಬರ್ತೈತಿ ಅಂತ. ಹೊಸ ಕೊಡಿಸ್ರಿ ಮತ್ತೆ.
ತೊಗೊಳೋಣ.
ಮಿಕ್ಸರ್ ಏನೂ ರಿಪೇರಿ ಆಗಂಗೆ ಕಾಣಿಸ್ಲಿಲ್ಲ ರೀ. ಯಾಕಂದರೆ ಕಾಯಿಲ್ ಹೋಗೈತೆ ಅಂತ. ಹಾಗಾಗಿ ಅದು ಅಂಗಡಿಗೆ ಹೋಗಿನೇ ರಿಪೇರಿ ಮಾಡಿಸ್ಕೊಂಬರ್ಬೇಕು, ಇಲ್ಲಾಂದ್ರೆ ಹೊಸದು ತೊಗೋಬೇಕು. ಅಂದ್ರೆ ಭಾಳ ವರ್ಷ ಆಯ್ತು ರೀ, ಅಂದ್ರೆ 7-8 ವರ್ಷ ಆಯಿತು. ಅಷ್ಟೊಂದೇನದು ಬ್ರ್ಯಾಂಡೆಡ್ ಏನು ಅಲ್ಲ ರೀ, 3,500 ಅಷ್ಟೇ ಕೊಟ್ಟಿದ್ದು. 7-8 ವರ್ಷ ಆಗಿ ಹೋಯಿತು. ಹಾಗಾಗಿ ಅದನ್ನು ರಿಟೈರ್ಮೆಂಟಿಗೆ ಬಂದಿದ್ದ, ರಿಟೈರ್ಮೆಂಟ್ನೂ ಆಯಿತು. ಇಲ್ಲಾಂದರೆ ಹೋಗಿ ರಿಪೇರಿ ಮಾಡಿಸ್ಕೊಂಡು ಬರಬೇಕು, 1,000 ಅಷ್ಟೇ ತೊಗೊತಾರು. ನೋಡ್ಬೇಕು ರೀ, ಹೊಸದು ತೊಗೋದಾದ್ರೆ ಹೊಸದು ತೊಗೊಳಕ್ಕೆ ಬರುತ್ತೆ, ಇಲ್ಲಾಂದರೆ ಅದನ್ನೇ ರಿಪೇರಿ ಮಾಡಿಸಿ ಯೂಸ್ ಮಾಡಕ್ಕೆ ಬರುತ್ತೆ. ಅಂದ್ರೆ ಹೊಸದು ತೊಗೊಳತ್ತ ಬೆಸ್ಟ್ ರೀ. ಪದೇ ಪದೇ ರಿಪೇರಿ ಮಾಡಿಸ್ಬಿಟ್ರೆ ಅದು ಸುಮ್ಮನೆ ದುಡ್ಡನ್ನ ವೇಸ್ಟ್ ಆಗ್ತಾವೆ, ಮತ್ತು ಕಿರಿಕಿರಿನೂ ಅನ್ಸುತ್ತಲ್ರಿ, ಟೆನ್ಷನ್ ಅನ್ಸುತ್ತೆ. ಹೊಸದು ತೊಗೊಂಡ್ಬಿಟ್ರೆ ಒಂದು 4-5 ವರ್ಷ ಅಂತೂ ಏನು ಟೆನ್ಷನ್ ಇರಂಗಿಲ್ಲ. ನೋಡ್ಬೇಕ್ರಿ ಏನಾಗುತ್ತೆ, <laughs> ವಿಚಾರ ಮಾಡಬೇಕು. ಹಂಗಲ್ರಿ, ಮಧ್ಯಮ ವರ್ಗದ ಜೀವನ ಅಂದರೆ ಏನೇ ಒಂದು ವಸ್ತು ತೊಗೋಬೇಕಂದ್ರೂ ಒಂದು 20 ಸಲ ವಿಚಾರ ಮಾಡಿಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೇ ತೊಗೋದಾಗುತ್ತೆ. ಈ ಸಲ ತೊಗೊಂಬಿಟ್ರೆ ಒಂದು ಸ್ವಲ್ಪ ಚಲೋದಿರೋದನ್ನೇ ತೊಗೋಬೇಕಂತ ಅಂದ್ಕೊಂಡಿದ್ದೀನಿ. ಅಂದರೆ ಒಳ್ಳೆ ಕಂಪ್ನಿದ್ರಿ, ಯಾವ ಕಂಪ್ನಿ ಚಲೋ ಬರುತ್ತಂತ ನನಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಒಂದು 8-10 ವರ್ಷ ರೀ ಏನೂ ಆಗಬಾರ್ದು, ಅದು ಟೆನ್ಷನ್ ಕೊಡಬಾರ್ದು. ಆ ರೀತಿ ಮಿಕ್ಸರ್ ಇದ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ ರೀ. ಪದೇ ಪದೇ 1 ವರ್ಷ 2 ವರ್ಷನಾಗ ಬಾದ್ ಬೀಳಾಕತ್ತು ಅಂದ್ರೆ, ಬಂದು ಬೀಳಾಕತ್ತು ಅಂದ್ರೆ ಟೆನ್ಷನ್ ಅನ್ನಿಸ್ತಾ ಇರ್ತೈತಿ. 1,000 2,000 ಹೆಚ್ಚಿಗೆ ಹೋದ್ರೂ ಒಳ್ಳೆ ಕಂಪ್ನಿ ತೊಗೊಂಬಿಟ್ರೆ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ನಮ್ಮ ಮನೆಯವರು ಏನು ಮಾಡ್ತಾರೋ ಗೊತ್ತಿಲ್ಲ ರೀ, ಅವರೇ ಕೊಡ್ಸೋರಲ್ಲ. ಹಾಗಾಗಿ ವೇಟ್ ಮಾಡಿಬಿಟ್ಟು ತೊಗೋಬೇಕು. ಮಿಕ್ಸರ್ ಇದ್ರೇ ಎಲ್ಲ ಕೆಲಸ ಆಗ್ತಾವೆ ರೀ. ದೋಸೆ ಮಾಡೋದಾಗಲಿ, ಚಟ್ನಿ ಮಾಡೋದಾಗಲಿ, ಎದಕ್ಕೋ ಒಂದು ಬೇಕಾಗ್ತೈತಿ. ಅವಾಗಿನ ಕಾಲದಾಗ ಮಿಕ್ಸರ್ ಇರ್ಲಿಕ್ಕಂದ್ರೂ ಜೀವನ ನಡೀತಿತ್ತು. ಇತ್ತೀಚೆಗಂತೂ ಮಿಕ್ಸರ್ ಇರ್ಲಿಕ್ಕಂದ್ರೆ ಕೈನೇ ಆಡಂಗಿಲ್ಲ ರೀ. ಅಂದ್ರೆ ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಾ ಇರ್ತೈತಿ ಏನಾದರೂ ಮಾಡ್ಬೇಕಂತಂದಾಗ. ಹಂಗಾಗಿ ಅದನ್ನೇ ಹೇಳಾಕತ್ತಿದ್ದೆ, ಹೊಸದು ತೊಗೋಬೇಕು, ನೋಡೋಣ ಏನಾಗುತ್ತೆ ಅಂಥೇಳಿ ವಿಚಾರ ಮಾಡಾಕತ್ತಿದ್ದೆ ರೀ. ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಈ ಸಲ ಹೊಸದು ಕೊಡಿಸ್ರಿ ಅಂತೇಳಿ. ಏನು ಮಾಡ್ತಾರೋ ಗೊತ್ತಿಲ್ಲ ರೀ. ಆದಷ್ಟು ಜಲ್ದಿನೇ ಹೊಸದು ತೊಗೋಬೇಕು. ಈಗಿದ್ರೆ ನಾನು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಇದು ಏನಂತಾರೆ, ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡ್ಬೇಕಂತೇಳಿ ಈ ಕಡೆ ಶಾವ್ಗಿನೂ ಹುರ್ಯಾಕೆ ಇಟ್ಟಿದ್ದೀನಿ, ಉಳ್ಳಾಗಡ್ಡಿದು ಕಟ್ ಮಾಡಾಕಂತೀನಿ ರೀ. ಇವತ್ತು ವಾರ ಮಾಡ್ಬೇಕಂತೇಳಿ, ಅಂದ್ರೆ ವಾರ ಹಿಡಿಯೋದಂತಾರು. ಈಗ ಶ್ರಾವಣಕ್ಕಿಂತ ಮುಂಚೆ ಏನೋ ಅಮಾವಾಸ್ಯೆ ಬರುತ್ತಲ್ರಿ, ಅದಕ್ಕಿಂತ ಮುಂಚೆ ಅಂದ್ರೆ ಆಷಾಢ ಮಾಸ ಒಳಗೆ ನಮ್ಮ ಕಡೆ ವಾರ ಮಾಡ್ತಾರೆ. ಅಂದ್ರೆ ಒಬ್ಬೊಬ್ಬರು ಒಂದು ಎರಡು ವಾರ ಮಾಡ್ತಾರೆ, ಒಬ್ಬರು ನಾಲ್ಕು ವಾರ ಮಾಡ್ತಾರೆ. ಅಂದ್ರೆ ಹಳ್ಳಿ ಕಡೆ ಕಂಪಲ್ಸರಿ ಎಲ್ಲರೂ ಒಂದೇ ಸಲಕ್ಕನ ವಾರ ಮಾಡೋದ್ರಿ. ಈ ಬಿಜಾಪುರ ಒಳಗೇನೋ ತಮ್ಮ ಮನ್ಸಿಗೆ ಯಾವಾಗ ಬರುತ್ತಲ್ಲ ಅವಾಗ ಒಂದೆರಡು ಅಥವಾ ನಾಲ್ಕು ಈ ರೀತಿ ಮಾಡ್ತಾರೆ. ಮಂಗಳವಾರ ಮಾಡ್ತಾರೆ ಒಬ್ಬೊಬ್ಬರು, ಒಬ್ಬರು ಶುಕ್ರವಾರ ಮಾಡ್ತಾರೆ. ಇಲ್ಲಾಂದ್ರೆ ಒಬ್ಬೊಬ್ಬರು ಶುಕ್ರವಾರ ಮಂಗಳವಾರ ಎರಡೂ ಮಾಡ್ತಾರೆ. ಅವ್ರವ್ರು ಯಾವ ರೀತಿ ಪಾಲಿಸ್ಕೊಂಬಂದಾರಲ್ಲ ಆ ರೀತಿ ಮಾಡ್ತಾರೆ. ನಾನಿದ್ರೆ 2 ವಾರ ಅಷ್ಟೇ ಮಾಡ್ತೀನಿ ರೀ. 2 ಶುಕ್ರವಾರ ಚಪಾತಿ ರೊಟ್ಟಿ ಅಷ್ಟೇ ಮಾಡಂಗಿಲ್ಲ ರೀ. ಹಳ್ಳಿ ಕಡೆ ಅಂದ್ರೆ ನಮ್ಮೂರ ಕಡೆ ಏನೈತಲ್ಲ, ಗಂಡ ಮನೆ ಕಡೆ 4 ಶುಕ್ರವಾರ, 5 ಶುಕ್ರವಾರ ಒಂದು ತಿಂಗಳದಾಗ ಬರ್ತಾವಲ್ಲ, ರೊಟ್ಟಿ, ಚಪಾತಿ ಮತ್ತು ಒಗ್ಗರ್ಣೆನೂ ಹಾಕಲ್ಲ, ಚಟ್ನಿನೂ ಮಾಡಂಗಿಲ್ಲ, ಆ ರೀತಿ ಪಾಲಿಸ್ತಾರೆ. ಆದರೆ ಇಲ್ಲೇನೋ ಆ ರೀತಿ ಪಾಲಿಸಂಗಿಲ್ಲ ರೀ. ಉಪ್ಪಿಟ್ಟು, ಅವಲಕ್ಕಿ ಈ ರೀತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ತಿಂತೀವಿ. ಆದ್ರೆ ಹಳ್ಳಿ ಒಳಗೆ ರೀ ಕಂಪಲ್ಸರಿ ರೊಟ್ಟಿ, ಚಪಾತಿ ಮತ್ತು ಯಾವುದೇ ಒಗ್ಗರಣೆ ಹಾಕಿದ ಐಟಮ್ಸ್ ಏನೂ ಮಾಡಂಗಿಲ್ಲ ರೀ. ಬರೀ ಸಪ್ಪನ್ ಬ್ಯಾಳಿ ಮತ್ತು ಎಲ್ಗಡುಬು ಅಂಥೇಳಿ ಮಾಡ್ತೀವಿ. ಅಂದ್ರೆ ಕುದಿಸಿದ ಕಡುಬು ರೀ, ಅದನ್ನಷ್ಟ ಮಾಡ್ತಾರೆ. ಇಲ್ಲ ಅನ್ನ ಮಜ್ಜಿಗೆ ಅಷ್ಟೇ ಮಾಡಿಬಿಟ್ಟು ಅವತ್ತೊಂದು ದಿವಸ ಊಟ ಮಾಡೋದು. ಇಲ್ಲಾಂದ್ರೆ ಹಿಂದಿನ ದಿವಸ ಏನಾದರೂ ಚಟ್ನಿ ಈ ರೀತಿ ಚೂಡಾದು ಮಾಡಿ ಇಟ್ಟಿರ್ತಾರೆ, ಅವತ್ತು ಅದನ್ನೇ ಊಟ ಮಾಡೋದು ರೀ. ಒಂದು ದಿವಸ ಏನೂ ಮಾಡೋಕ್ಕೆ ಹೋಗಂಗಿಲ್ಲ ಒಗ್ಗರಣೆ ಹಾಕಿದ್ದು. ಆದರೆ ನಮ್ಮ ಈ ಕಡೆ ಅಂದ್ರೆ ಬಿಜಾಪುರ ಒಳಗೆ ಎಲ್ಲರೂ ಇದೇ ರೀತಿ ಉಪ್ಪಿಟ್ಟು, ಅವಲಕ್ಕಿ ಎಲ್ಲ ಮಾಡ್ತಾರೆ. ನಾನು ಅದೇ ರೀತಿ ಫಾಲೋ ಮಾಡೋದು ನೋಡಿರಿ. ಬೆಳಗ್ಗೆ ಶಾವ್ಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ ರೀ. ಇನ್ನು ಮಧ್ಯಾಹ್ನ ಊಟಕ್ಕಿದ್ರೆ ರೊಟ್ಟಿ ಚಪಾತಿ ಮಾಡಬಾರ್ದಲ್ಲ, ಅದಕ್ಕಾಗಿ ಕುದಿಸಿದ ಕಡುಬು ಅಂದರೆ ಎಲೆಗಡುಬು ಅಂತೀವಿ ನಾವು. ಆ ಕಡುಬು ಮತ್ತು ಬ್ಯಾಳಿ, ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ ಚಟ್ನಿ ಹೆಂಗೆ ಮಾಡೋದಂತ ಗೊತ್ತಾಗಲ್ಲಾಗೈತಿ, ಯಾಕಂದ್ರೆ ಕುಟ್ಟೋ ಕಲ್ಲೂ ಇಲ್ಲ ಮತ್ತು ಮಿಕ್ಸರ್ನು ಈ ರೀತಿ ಆಗೈತಿ. ಚಟ್ನಿ ಯಾವ ರೀತಿ ಮಾಡ್ಬೇಕಂತೇಳಿ ವಿಚಾರ ಮಾಡಾಕಂತೀನಿ, ನೋಡ್ಬೇಕು ರೀ ಹೆಂಗಾಗುತ್ತಾ ಆ ರೀತಿ ಮಾಡಬೇಕು. ಅಂದ್ರೆ ಬ್ಯಾಳಿ ಸಂಗಟ ಉಳ್ಳಾಗಡ್ಡಿ ಚಟ್ನಿ ಎಲ್ಗಡ್ಬ ಇದ್ರೆ ಮಸ್ತ್ ಆಗುತ್ತೆ. ಅದಕ್ಕಾಗಿಯೇ ಈ ಕಡೆ ನಾನು ಹೆಸರು ಕಾಳನ್ನು ಕುದಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಅಂದರೆ ಹೆಸರು ಬ್ಯಾಳಿ ಮಾಡ್ಬೇಕಂತೇಳಿ. ನಮ್ಮ ಮನೆಯವ್ರಿಗೆ ತೊಗರಿ ಬ್ಯಾಳಿ ಬೆನ್ನಿಸ್ಬಿಟ್ಟು ಬ್ಯಾಳಿ ಮಾಡೋಕ್ಕಿಂತ ಹೆಸರು ಕಾಳನ್ನು ಬೆನ್ನಿಸ್ಬಿಟ್ಟು ಬ್ಯಾಳಿ ಮಾಡ್ತೀವಲ್ರಿ, ಅದು ಜಾಸ್ತಿ ಇಷ್ಟ ಆಗುತ್ತೆ. ಅದಕ್ಕಾಗಿಯೇ ಹೆಸರು ಕಾಳನ್ನು ಕುದ್ಸಾಕ ಅಂದ್ರೆ ಕುದಿಸ್ಬಿಟ್ಟು ಇಟ್ಟಿದ್ದೀನಿ. ಈ ಕಡೆ ಎಲೆಗಡ್ಬ ಮಾಡ್ಬೇಕಂತ ಹಿಟ್ಟು ಕಲ್ಸಾಕಂತೀನಿ ನೋಡಿರಿ. ಅಂದ್ರೆ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು. ಭಾಳ ಗಟ್ಟಿ ಆಗ್ಬಿಟ್ರೆ ಅದು ಕುದಿಸ್ದಾಗ ಏನೈತಲ್ಲ ಸ್ವಲ್ಪ ಬಿರುಸಾಗ್ತಾವೆ. ಹಿಟ್ಟು ಮೆತ್ತಗಿದ್ಬಿಟ್ರೆ ಕಡುಬನ್ನು ತಿನ್ನೋಕೆ ಮೆತ್ತಗೆ ಅನ್ನಿಸ್ತಾವ್ರಿ, ಅಂದರೆ ಎಲೆಗಡುಬು. ಈಗ ಇದ್ರ ಫಸ್ಟಿಗೆ ಹಿಟ್ಟನ್ನು ಕಲ್ಸಾಕ ಇಟ್ಟಿದ್ದೀನಿ. ಇನ್ನು ಉಳ್ಳಾಗಡ್ಡಿ ಚಟ್ನಿ ಮಾಡಿಬಿಟ್ಟು ಆಮೇಲೆ ಎಲ್ಗಡ್ಬ ರೆಡಿ ಮಾಡ್ಕೊಂಡ್ರೆ ಆಯ್ತಂತ ವಿಚಾರ ಮಾಡಾಕಂತೀನಿ ನೋಡಿರಿ. ಅಂದರೆ ಮೆಣ್ಸಿನ್ಕಾಯಿ ನೆನೆಸಿಟ್ಟಿದ್ದೆ ಉಳ್ಳಾಗಡ್ಡಿ ಚಟ್ನಿ ಮಾಡ್ಬೇಕಂತೇಳಿ. ಯಾವ ರೀತಿ ಚಟ್ನಿ ಮಾಡ್ಬೋದು ಅಂತೇಳಿ ವಿಚಾರ ಮಾಡಾಕತ್ತಿದ್ದೆ ರೀ. ಅಂದರೆ ಕೆಂಪು ಖಾರದ ಪುಡಿ ಇದ್ರೆ ಜಲ್ದಿ ಆಗುತ್ತೆ. ಆದರೆ ಕೆಂಪು ಖಾರದ ಪುಡಿ ಐತಿ, ಆದ್ರೆ ಭಾಳ ದಿವ್ಸಿಂದ ಐತಿ ಅದು, ಏನಂತಾರೆ ಟೇಸ್ಟ್ನೂ ಕಮ್ಮಿ ಆಗೈತಿ ಮತ್ತು ಕಲರ್ನೂ ಕಮ್ಮಿ ಆಗೈತಿ. ಅದನ್ನ ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಅದಕ್ಕಾಗಿಯೇ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಬಿಸಿನೀರೊಳಗೆ ನೆನೆಸಿಟ್ಟಿದ್ದೆ ರೀ ಬೆಳಗ್ಗೆನೆ. ಈಗ ಅದನ್ನ ಚಟ್ನಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಮಾಡೋಕೆ ಮೇನಾಗಿ ಉಳ್ಳಾಗಡ್ಡಿನೇ ಬೇಕಾಗ್ತಾವಲ್ಲ, ಅದಕ್ಕಾಗಿ ಉಳ್ಳಾಗಡ್ಡಿ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿ ಇಡ್ಬೇಕ್ರಿ ಒಂದು 5 ನಿಮಿಷ. ಅಂದ್ರೆ ಅದ್ರೊಳಗಿನ ಕಾಂಟ ಅಂದ್ರೆ ಕಾಂಗ್ ಅಂತೀವಿ ನಾವು, ಅದನ್ನ ಹೋಗ್ತೈತ್ರಿ. ಈ ಕಡೆ ನಾನು ಒಂದು ಕುಟ್ಟು ಕಲ್ಲಿಗೆ ಅಂದ್ರೆ ಸಣ್ಣದೈತ್ಲ, ಇದಕ್ಕನ ಫಸ್ಟಿಗೆ ಏನು ಮಾಡಾಕತ್ತೀನಿ ಅಂದ್ರೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಹುಣ್ಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಜೀರಿಗೆ ಹಾಕಿಬಿಟ್ಟು ಕುಟ್ಕೊತೀನಿ ರೀ. ಅಂದ್ರೆ ದೊಡ್ಡ ಕಲ್ಲೊಳಗಾದ್ರೆ ಒಟ್ಟಿಗೆ ಮೆಣ್ಸಿನ್ಕಾಯಿ ಅದೆಲ್ಲ ಹಾಕಿ ಕುಟ್ಬೋದು. ಆದರೆ ಇದು ಸಣ್ಣದೈತಲ್ಲ, ಜಸ್ಟ್ ಬರೀ ಬೆಳ್ಳುಳ್ಳಿ ಏಲಕ್ಕಿ ಅಷ್ಟೇ ಕುಟ್ಬೋದು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಕುಟ್ಬಿಟ್ಟು ಬುಟ್ಟಿ ಒಳಗೆ ಹಾಕಿ ಮಿಕ್ಸ್ ಮಾಡ್ರೈತಂತ ಈ ರೀತಿ ಐಡಿಯಾ ಮಾಡಾಕತ್ತಿದ್ದು ನೋಡಿರಿ.
ಏನಾದರೂ ಒಂದು ಜುಗಾಡ್ ಮಾಡಿಬಿಟ್ಟು ಮಾಡೋದು. ಅಂದರೆ ದೇಸಿ ಸ್ಟೈಲ್ ಒಳಗೆ ಚಟ್ನಿ ರೆಡಿ ಆಕತೈತೆ ನೋಡಿರಿ. ಮಿಕ್ಸರ್ ಇದ್ಬಿಟ್ರೆ ಪಟ್ಟಂತೆ ಆಗುತ್ತೆ. ಎಲ್ಲ ಒಂದು ಸಲ ಫಸ್ಟಿಗೆ ಮಿಕ್ಸರ್ಗೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಲಾಸ್ಟಿಗೆ ಉಳ್ಳಾಗಡ್ಡಿ ಹಾಕಿ ಜಸ್ಟ್ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ರೆ ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಗ್ತಿತ್ತು. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಏನಾದರೂ ಒಂದು ಮಾಡಿಬಿಟ್ಟು ಮಾಡಿ ಊಟ ಮಾಡಲೇಬೇಕಲ್ರಿ. ಅಂದ್ರೆ ಮಾಡ್ಲಿಕ್ಕಾದ್ರೂ ನಡೀತಿತ್ತು, ಟೇಸ್ಟ್ ಆಗುತ್ತಾ ಮಾಡೋಣ ಹೆಂಗಾಗುತ್ತೆ ಹಂಗೆ ಅಂಥೇಳಿ ಅಂದ್ಕೊಂಡ್ಬಿಟ್ಟು ನೆನೆಸಿಟ್ಟಿದ್ದೆ ರೀ ಮೆಣಸಿನ್ಕಾಯಿ. ಈಗ ಕುಟ್ಟಿಟ್ಟಿದ್ದು ಅದು ಕೊತ್ತಂಬರಿ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹಾಕಿ ಒಂದು ಬುಟ್ಟಿಗೆ ಎತ್ತಿ ಇಟ್ಟಿದ್ದೆ ಅಲ್ರಿ. ಅದಕ್ಕನ್ನು ಮೆಣಸಿನ್ಕಾಯಿ ಹಾಕಿಬಿಟ್ಟು, ಅಂದ್ರೆ ಕುಟ್ಟೋ ಕಲ್ಲಿಗೆ ಮೆಣಸಿನ್ಕಾಯಿನೂ ಹಾಕಿಬಿಟ್ಟು ಕುಟ್ಕೊಂಡೆ ರೀ. ಅಂದ್ರೆ ಸ್ವಲ್ಪ ದಪ್ಪ ದಪ್ಪನೇ ಹಾಕಿದ್ದು. ಆ್ಯಕ್ಚುಲಿ ಅದು ಮೆಣಸಿನ್ಕಾಯಿ ಏನೈತಲ್ಲ ಸಣ್ಣಗೆ ಆಗಿಬಿಟ್ರೆ ಟೇಸ್ಟ್ ಚಲೋ ಇರ್ತೈತಿ. ಆದರೆ ಭಾಳ ಸಣ್ಣ ಕುಟ್ಟಕ್ಕೆ ಆಗಂಗಿಲ್ಲ ರೀ, ಎಷ್ಟೋ ತನಕ ಅಂತ ಕುಟ್ಟಬೇಕು, ಸಣ್ಣ ಆಗಲ್ಲಾಗಿತ್ತು. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕುಟ್ಕೊಂಡ್ಬಿಟ್ಟು ಒಂದು ಬುಟ್ಟಿ ತೆಗೆದ್ಬಿಟ್ಟು ಅದಕ್ಕನ್ನು ನೆನೆಸಿಟ್ಟಿದ್ದು, ಅಂದ್ರೆ ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಟಿದ್ದೆ ಅಲ್ರಿ ಉಳ್ಳಾಗಡ್ಡಿ, ಅದನ್ನ ಒತ್ತೆಗೆ ಹಿಂಡ್ಕೊಂಡ್ಬಿಟ್ಟು ಅದು ಚಟ್ನಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕಲ್ಲಿಲೆ ಈ ರೀತಿ ಕುಟ್ಕೋಬೇಕ್ರಿ. ಭಾಳ ಸಣ್ಣನ ಆಗೋದು ಬೇಕಾಗಿಲ್ಲ, ಜಸ್ಟ್ ಅದು ಉಳ್ಳಾಗಡ್ಡಿದೆಲ್ಲ ಲೇಯರ್ ಇರ್ತಾವಲ್ಲ ಅವು ಬಿಟ್ಕೊಂಡ್ಬಿಟ್ಟು ಖಾರಕ್ಕೆ ಮಿಕ್ಸ್ ಆಗಬೇಕು. ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ರೀ, ಅಂದ್ರೆ ಹುಣ್ಸೆಹಣ್ಣು ಹಾಕಿದ್ದೆಲ್ಲ, ಅದಕ್ಕಾಗಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕಲ್ಲೇ ಈ ರೀತಿ ಜಜ್ಕೊಂಡ್ರೆ ಆಯಿತು, ಚಟ್ನಿ ರೆಡಿ ಆಗುತ್ತೆ ನೋಡಿರಿ. ಏನಾದರೂ ಒಂದು ಜುಗಾಡು ಮಾಡಿಬಿಟ್ಟು ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ. ಬ್ಯಾಳೆ ಸಂಗಟ ಈ ರೀತಿ ಚಟ್ನಿ ಇದ್ದಾಗ ಸಖತ್ತಾಗಿರುತ್ತೆ ನೋಡಿರಿ ಟೇಸ್ಟ್ ಅಂತೂ. ಸಿಂಪಲ್ಲಾಗಿ ಮಾಡಿಬಿಟ್ರೂ ಟೇಸ್ಟ್ ಮಾತ್ರ ಚಲೋ ಇತ್ತು. ಅಂದ್ರೆ ಉಳ್ಳಾಗಡ್ಡಿ ಚಟ್ನಿ ಮಾಡೋಕೆ ಉಳ್ಳಾಗಡ್ಡಿ ಸಣ್ಣಗೆ ಕುಟ್ಕೋಬಾರ್ದು, ಕೆಲವೊಬ್ಬರು ಸಣ್ಣಗೆ ಕುಟ್ತಾರೋ ಅದೇ ರೀತಿ ಮಾಡಿಬಿಟ್ರೆ ಟೇಸ್ಟ್ ಸರಿ ಅನ್ಸಂಗಿಲ್ಲ ರೀ. ಇದೇ ರೀತಿ ಉಳ್ಳಾಗಡ್ಡಿ ಸ್ವಲ್ಪ ದಪ್ಪ ದಪ್ಪಾಗಿಯೇ ಇರಬೇಕು. ಅಂದರೆ ಕಟ್ ಮಾಡಂದಾಗ ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿಬಿಟ್ರೆ ಜಾಸ್ತಿ ಟೈಮ್ ಕುಟ್ಟೋದನ್ನು ಹತ್ತಂಗಿಲ್ಲ ರೀ. ಈಗಿದ್ರೆ ಉಳ್ಳಾಗಡ್ಡಿ ಚಟ್ನಿನೂ ಮಸ್ತಾಗೆ ರೆಡಿ ಆಗೈತೆ ನೋಡಿರಿ. ತೆಗೆದ್ಬಿಟ್ಟು ಒಂದು ಬಟ್ಲಿಗೆ ಹಾಕಿ ಇಟ್ಟಿದ್ದೀನಿ. ಇನ್ನು ಎಲ್ಗಡ್ಬ ಮಾಡೋ ಕೆಲಸ ಸ್ಟಾರ್ಟ್ ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ಎಲ್ಗಡ್ಬು ಮತ್ತು ಉಳ್ಳಾಗಡ್ಡಿ ಚಟ್ನಿ, ಬ್ಯಾಳಿ ಎಣ್ಣೆ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಕಡೆ ಈ ರೀತಿ ಮಾಡ್ತಾರೆ, ನಿಮ್ಮ ಕಡೆನೇ ಇದೇ ರೀತಿ ಮಾಡ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಕೆಲವೊಬ್ಬರು ಮಾಡ್ತಾರೆ, ನಮ್ಮ ಬಿಜಾಪುರ ಕಡೆ ಅಂತೂ ಕಂಪಲ್ಸರಿ ವಾರ ಮಾಡಿದಾಗ ಇದನ್ನ ಮಾಡೇ ಮಾಡ್ತಾರೆ. ಈಗಿದ್ರೆ ಎಲ್ಗಡ್ಬು ಮಾಡೋಕೆ ಹಿಟ್ಟೇನು ಕಲಸಿಟ್ಟಿದ್ದೆ ಅಲ್ರಿ, ಅದನ್ನು ಸ್ವಲ್ಪ ನೆಂದಿತ್ತು. ಮತ್ತು ಈ ಕಡೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿಬಿಟ್ಟು ಅದಕ್ಕೆ ಒಂದು ಚಾಣಿ ಇಟ್ಟಿದ್ದೀನಿ ರೀ. ಅಂದ್ರೆ ಅದು ಹೂರ್ಣ ಬಸಿ ಚಾಣಿ ಅಂತೀವಲ್ಲ, ಅದ್ರ ಮೇಲೆ ಇಟ್ಬಿಟ್ಟು ಬೆನ್ಸ್ಕೋಬೇಕು. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಕೆಳಗಡೆ ಏನಂತಾರೆ, ಜೋಳದ ಕಣಿಕಿ ಅಂತಾರೆ, ಕಣಿಕಿ ಅಥವಾ ರೌದಿ ಹಾಕಿಬಿಟ್ಟು ಕುದಿಸ್ತಿದ್ರು. ಹಾಗಾದ್ರೆ ಇಲ್ಲೊಬ್ಬರು ಕಮೆಂಟ್ ಹಾಕ್ಯಾರು ಯಾವ ರೀತಿ ಐತೆ ಅಂತೇಳಿ. ಅಂದರೆ ವಿಭೂತಿ ಹಚ್ಕೊಂಡವರು ನಾನ್ ವೆಜ್ ತಿಂದುಬಿಟ್ರೆ ಚೇಳ ಹಾವು ಬಂದು ಕುಟುಕ್ತಾವು ಅಂಥೇಳಿ ಕಮೆಂಟ್ ಮಾಡ್ಯಾರು. ಅಂದ್ರೆ ಮೊನ್ನೆ ಮನುಗೆ ಚೇಳು ಕಡ್ದಾಗ ನಾನು ಚೇಳು ಕಡ್ದೈತೆ ನೋಡ್ರಿ ಅಂತ ಹೇಳಿದ್ದೆ ಅಲ್ರಿ. ಆ ವಿಡಿಯೋಕ್ಕೆ ಈ ರೀತಿ ಕಮೆಂಟ್ ಮಾಡ್ಯಾರು. ಏನು ಹೇಳ್ಬೇಕಂದ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಮಕ್ಕಳಿಗೆ ನೋವು ಆದಾಗ ತಾಯಿಗೆ ಎಷ್ಟು ಬೇಜಾರಾಗುತ್ತೆ, ಎಷ್ಟು ಮನ್ಸಿಗೆ ಹರ್ಟ್ ಆಗುತ್ತೆ ಅಂತೇಳಿ ಆ ತಾಯಿಗೆ ಗೊತ್ತಿರುತ್ತೆ. ನನ್ನ ಮಗನಿಗೆ ಚೇಳು ಕಡ್ದೈತೆ ಅಂತ ನಾನು ಬೇಜಾರು ಮಾಡ್ಕೊಂಡು ಹೇಳಿಬಿಟ್ರೆ ಇವರು ಯಾವ ರೀತಿ ಕಮೆಂಟ್ ಮಾಡ್ಯಾರು, ಏನು ಹೇಳಬೇಕು ಅಂದ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಅವ್ರ ಮನಸ್ಥಿತಿ ಯಾವ ರೀತಿ ಐತೆ ಅಂತೇಳಿ ಗೊತ್ತಾಗಂಗಿಲ್ಲ ರೀ. ಮಕ್ಕಳ ಮೇಲೂ ದ್ವೇಷ ಸಾಧ್ಸಕ್ಕೆ ಬರ್ತಾರೆ. ಅಂದ್ರೆ ಅವ್ರಿಗೇನು ಮಕ್ಕಳು, ದೊಡ್ಡವರು, ಸಣ್ಣವರು ಯಾವುದೂ ಅರ್ಥ ಆಗಂಗಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ನಾನ್ ವೆಜ್ ತಿಂತೀರಿ, ಅದಕ್ಕೆ ನಿಮ್ಗೆ ಚೇಳ ಹಾವು ಬಂದುಬಿಟ್ಟು ಕಚ್ತಾವಂತೇಳಿ. ಅಂದ್ರೆ ವಿಭೂತಿ ಹಚ್ಕೊಂಡವರು ಯಾರೂ ಎಗ್ ತಿನ್ನಬಾರ್ದಂತೆ ಅವ್ರ ಮನಸ್ಥಿತಿ ಆ ರೀತಿ ಐತಂತ ನನಗೆ ಅನ್ಸಾಕತ್ತೈತಿ. ಯಾಕಂದ್ರೆ ವಿಭೂತಿ ಹಚ್ಕೊಂಡವರು ಏನು ತಿನ್ನಬೇಕು, ಏನು ಬಿಡಬೇಕು ಅವ್ರ ಮನ್ಸಿಗೆ ಬಿಟ್ಟಿದ್ರಿ. ವಿಭೂತಿ ಹಚ್ಕೊಂಡ ತಕ್ಷಣ ಇದೇ ರೀತಿ ತಿನ್ನಬೇಕು, ಇದೇ ರೀತಿ ಉಣ್ಬೇಕಂತೇಳಿ ಯಾವ್ದು ಬುಕ್ ಒಳಗೂ ಹೇಳಿಲ್ಲ ಮತ್ತು ಬಸವಣ್ಣವ್ರೂ ಹೇಳಿಲ್ಲ. ಬಿಟ್ಟು ಬಿಟ್ಸಿಂದ ಇವರೇ ಏನು ದೊಡ್ಡ ವೇದಾಂತ ಹೇಳೋರಾಗ್ಬಿಟ್ಟು ಈ ರೀತಿ ಮಾತಾಡ್ತಾರಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಸಿಟ್ಟೂ ಬರುತ್ತೆ. ಏನಪ್ಪ ಮನಸ್ಥಿತಿ ಈ ರೀತಿ ಐತಲ್ಲ, ಇವ್ರಿಗೆ ಏನು ಹೇಳಬೇಕು, ಯಾವ ರೀತಿ ಆನ್ಸರ್ ಮಾಡ್ಬೇಕಂದು ಗೊತ್ತಾಗಂಗಿಲ್ಲ. ಅಂದ್ರೆ ಏನಂತಾರೆ, ವಿಭೂತಿ ಹಚ್ಕೊಂಡ್ಬಿಟ್ರೆ ನೀವು ಇದನ್ನೇ ತಿನ್ನಬೇಕು, ಅದೇ ರೀತಿ ಇರಬೇಕು ಅಂಥೇಳಿ ಅಲ್ಲಿ ಯಾವ ಬುಕ್ ಒಳಗೂ ಬರ್ದಿಲ್ಲ ರೀ. ನಾನ್ ವೆಜ್ ಅಂದ್ರೇನು ಚಿಕನ್ ಮಟನ್ ತಿಂದ್ರೆ ನಾನ್ ವೆಜ್ ಅಂತಾರೆ. ಎಗ್ ಎಲ್ಲದ್ರೊಳಗೂ ಬಳಸ್ತಾರೆ ಈಗ. ಯಾಕಂದ್ರೆ ಒಂದು ಕೇಕ್ ಮಾಡೋಕ್ಕೂ ಎಗ್ ಬಳಸ್ತಾರೆ, ಅದು ನಾನ್ ವೆಜ್ ಅಂತೇಳಿ ಕೆಲವೊಬ್ರು ಅಂತಾರೆ, ಕೆಲವೊಬ್ರು ಅನ್ನಂಗಿಲ್ಲ.
ಎಗ್ ನಾನ್ ವೆಜ್ಜು ಮತ್ತು ವೆಜ್ಜು ಅಂತ ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ. ನಿಮಗೆ ಗೊತ್ತಿದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ಎಗ್ ತಿನ್ನಬೇಕು, ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಭಾಳ ಜನ ಹೇಳ್ತಾರೆ ಮತ್ತು ಡಾಕ್ಟ್ರು ಹೇಳ್ತಾರೆ, ನಿಮ್ಗೆ ನಾನ್ ವೆಜ್ ತಿನ್ನೋಕ್ಕಾಗ್ಲಿಕ್ಕೂ ಎಗ್ ತಿನ್ನಬೇಕು ವಾರದಾಗ ಒಂದು ಸಲ ರೀ ಅಂತೇಳಿ ಡಾಕ್ಟ್ರು ಹೇಳ್ತಾರೆ. ನಮಗೂ ಭಾಳ ಸಲ ಹೇಳಿದ್ರು. ಹಾಗಾಗಿ ನಾವು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ. ಅಂದ್ರೆ ದಿನ ತಿನ್ನಕ್ಕೆ ಹೋಗಂಗಿಲ್ಲ, ಯಾವಾಗಾರು ಒಂದು ಸಲ, ತಿಂಗಳಿಗೆ ಒಂದು ಸಲ, 15 ದಿನಕ್ಕೆ ಒಂದು ಸಲ ತಿಂತೀವಿ ರೀ. ಅಂದ್ರೆ ಮನು ಅದನ್ನೂ ಬಿಟ್ಟಾನೀಗ. ಈ ರೀತಿ ಮಾತಾಡೋದ್ರಿಂದ ಇನ್ನಷ್ಟು ಮನಸ್ಸಿಗೆ ಹರ್ಟ್ ಆಗುತ್ತೆ. ಅಂದ್ರೆ ಮೊಬೈಲ್ದಾಗೆಲ್ಲ ಹೇಳ್ತಾರಲ್ರಿ, ಹಂಗೆ ಹಿಂಗೆ ಅಂತ ಹೇಳಿದಾಗ ಅವನು ತಿನ್ನೋದು ಬಿಟ್ಟಾನು, ತನಗೆ ಇಷ್ಟ ಆಗುತ್ತಂತೇಳಿ ಕೆಲವೊಂದು ಸಲ ನಾನು ಮಾಡಿರ್ತೀನಿ. ಅಂದ್ರೆ ಯಾವಾಗಾರ ಒಂದು ಸಲ, 15 ದಿವ್ಸಕ್ಕೆ ಒಂದು ಸಲ, ವಾರಕ್ಕೆ ಒಂದು ಸಲ ಮಾಡ್ತಿದ್ವಿ. ಅದನ್ನೂ ಈಗ ಜಾಸ್ತಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಈ ರೀತಿ ಕಮೆಂಟ್ ಮಾಡಿಬಿಟ್ರೆ ನಮಗೂ ಬೇಜಾರಾಗುತ್ತೆ. ಅಂದ್ರೆ ಎಗ್ ತಿಂತೀರಿ, ನಿಮ್ಗೆ ಹಾವು ಚೇಳು ಬಂದು ಕುಟುಕ್ತಾವ ಅಂತಂದಾಗ ಮನ್ಸಿಗೆ ಎಷ್ಟು ಹರ್ಟ್ ಆಗುತ್ತಲ್ರಿ. ಅಂದ್ರೆ ಇಂಥ ವಿಷಯಗಳು ಮಾತಾಡಿದಾಗ ಮನ್ಸಿನ ಮೇಲೆ ಜಾಸ್ತಿ ಪರಿಣಾಮ ಬೀರ್ತಾವೆ. ಮತ್ತು ಮಕ್ಕಳು ಕಮೆಂಟ್ ನೋಡ್ತಾರಲ್ಲ, ಮಕ್ಕಳಿಗೂ ಅನ್ಸುತ್ತೆ ಏನಪ್ಪ ಈ ರೀತಿ ಮಾತಾಡ್ತಾರಂತೇಳಿ ಅವ್ರಿಗೆ ಅನಿಸ್ತಿರ್ತೈತಲ್ಲ. ಹಾಗಾಗಿ ನನಗೂ ಒಂದ್ಸಲ ಸಿಟ್ಟು ಬರ್ತೈತ್ರಿ. ಅಂದ್ರೆ ನನಗಿಂತ ಜಾಸ್ತಿ ಕಮೆಂಟ್ಸ್ ಎಲ್ಲ ಓದೋದು ತನು ಮತ್ತು ಮನು ಮತ್ತು ನಮ್ಮ ಮನೆಯವ್ರನ್ನೇ ಓದ್ತಾರೆ. ನಾ ಜಾಸ್ತಿ ಓದಕ್ಕೆ ಹೋಗಂಗಿಲ್ಲ. ಆದ್ರೂ ಈ ರೀತಿ ಮಾತಾಡ್ದಾಗ ಏನೈತಲ್ಲ, ಕಮೆಂಟ್ ಹಾಕಿದಾಗ ಏನೈತಲ್ಲ, ಭಾಳ ಬೇಜಾರಂತ ಅನ್ಸುತ್ತೆ. ಏನಪ್ಪ ಈ ಈ ರೀತಿ ಐತಲ್ಲ ಇವ್ರ ಮನಸ್ಥಿತಿ ಅಂತೇಳಿ. ಏನು ತಿನ್ನೋದು ಏನು ಬಿಡೋದು ಅವ್ರಿಗೆ ಬಿಟ್ಟಿದ್ರಿ. ಅವ್ರಿಗೆ ಏನು ಇಷ್ಟ ಅಲ್ಲ ಅದನ್ನ ತಿಂತಾರು, ಅವ್ರ ಆರೋಗ್ಯಕ್ಕೆ ಏನು ಇಷ್ಟ ಅಲ್ಲ ಅದನ್ನ ತಿಂತಾರೆ. ಬಿಟ್ಟಿಸಿಂದ ಎಗ್ ತಿನ್ನಬೇಡ್ರಿ, ಈ ರೀತಿ ಮಾಡ್ತೀರಿ, ಎಗ್ ಕುದಿಸ್ತಿ, ಅದಕ್ಕೆ ಮನ್ಯಾಗ ಈ ರೀತಿ ಆಗುತ್ತಂತೇಳಿ. ಅದು ಏನು ಮನ್ಯಾಗ ಬಂದಿಲ್ಲ ರೀ, ಹೊರಗಡೆ ಇದ್ದಿದ್ದು. ಈ ರೀತಿ ಮಾತಾಡ್ತಾರೆ. ಯಾರೆಲ್ಲ ವಿಭೂತಿ ಹಚ್ಕೊಳ್ಳೋರು ಎಗ್ಗ ತಿನ್ನಬಾರ್ದು ಅಂತೇಳಿ ಅಂತಾರಲ್ಲ, ಅದು ಅವ್ರವ್ರ ಮನ್ಸಿಗೆ ಬಿಟ್ಟಿದ್ದು. ನಾನು ಕೆಲವೊಂದು ಪುಸ್ತಕಗಳು ಓದಿದ್ದೀನಿ, ಎಲ್ಲಿ ಈ ರೀತಿ ಬರ್ದಿಲ್ಲ ರೀ, ಎಗ್ ತಿನ್ನೋರು ಅಂದರೆ ಸಾರಿ ವಿಭೂತಿ ಹಚ್ಕೊಳ್ಳೋರು ಎಗ್ ತಿನ್ನಬಾರ್ದು ಅಂತೇಳಿ. ಅವ್ರವ್ರ ಆಹಾರ ಪದ್ಧತಿ ಹೆಂಗೈತಿ ಹಂಗೆ ಹೋಗ್ತಾರೆ ಮತ್ತು ಅವ್ರಿಗೆ ಯಾವುದು ಚಲೋ ಅನ್ಸುತ್ತಲ್ಲ ಅದನ್ನ ತಿಂತಾರೆ. ನಾವೇನು ಮತ್ತೊಬ್ರಿಗೆ ದ್ರೋಹ ಮಾಡಿಬಿಟ್ಟು ಮತ್ತೊಬ್ಬರ ಪ್ರಾಣಕ್ಕೆ ಹಾನಿ ಮಾಡಿಬಿಟ್ಟು ಜೀವನ ನಡ್ಸಾಕತ್ತಿಲ್ಲ. ಆದ್ರೂ ಈ ರೀತಿ ಕಮೆಂಟ್ ಹಾಕಿದಾಗೇನಿಲ್ಲ, ಸಿಕ್ಕಾಪಟ್ಟೆ ಸಿಟ್ಟು ಬರ್ತೈತಿ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅವ್ರ ಮನಸ್ಥಿತಿ ಯಾವ ರೀತಿ ಐತೆ ಅಂತೇಳಿ ಆ ರೀತಿ ಕಮೆಂಟ್ ಹಾಕ್ತಾರೆ. ದೇವ್ರು ಯಾವಾಗಲೂ ಏನು ತಿಂತೀವಿ ಅಂದು ನೋಡಂಗಿಲ್ಲ, ನಮ್ಮ ಮನಸ್ಥಿತಿ ಹೆಂಗೈತಿ, ನಮ್ಗೆ ಎಷ್ಟು ಒಳ್ಳೆಯ ಮನಸ್ಸೈತಿ ಅದನ್ನ ನೋಡ್ತಾರೆ. ನಾವು ಒಳ್ಳೆಯ ಮನಸ್ಸಿಂದ ಪ್ರಾರ್ಥನೆ ಮಾಡಿಬಿಟ್ರೆ ದೇವ್ರನ್ನು ನಮ್ಗೆ ಒಲಿತಾನು. ಬಿಟ್ಟಿಸಿಂದ ಏನು ತಿಂತೀರಿ ಏನು ಬಿಡ್ತೀರಿ ಅಂತ ಎಷ್ಟೋ ಪಿಕ್ಚರ್ ಒಳಗೂ ತೋರ್ಸ್ಯಾರು, ಬುಕ್ಸ್ ಒಳಗೂ ಬರ್ದಾರು. ಅದನ್ನೆಲ್ಲ ನೋಡಿಕೊಂಡು ತಿಳ್ಕೊಬೇಕಾಗುತ್ತೆ. ಸುಮ್ಮನೆ ಏನೇ ಬಾಯಿಗೆ ಬರುತ್ತಲ್ಲ ಮನ್ಸಿಗೆ ಬರುತ್ತಲ್ಲ ಅದನ್ನ ಕಮೆಂಟ್ ಹಾಕೋದಲ್ಲ. ಅಂದರೆ ನಿಮ್ಗೇನು ನಾನು ಬೈಬೇಕಂತಿಲ್ಲ, ಆದ್ರೆ ಕೆಲವೊಬ್ಬರ ಮನಸ್ಥಿತಿ ಆ ರೀತಿ ಇರುತ್ತಂತ ಹೇಳಾಕತ್ತಿದ್ದು. ಎಷ್ಟು ಏನಂತಾರಪ್ಪ ಮನಸ್ಥಿತಿ, ಅದಕ್ಕೆ ಯಾವ ರೀತಿ ವರ್ಡ್ ಯೂಸ್ ಮಾಡ್ಬೇಕಂದು ಗೊತ್ತಿಲ್ಲ, ಆ ರೀತಿ ಮನಸ್ಥಿತಿಯವ್ರು ಇರ್ತಾರಲ್ಲ, ಹಾಗಾಗಿ ಒಂದೊಂದ್ಸಲ ಸಿಟ್ಟು ಬರ್ತಾ ಇರ್ತೈತಿ. ನಿಮ್ಮ ಮನ್ಸಿಗೆ ಹೆಂಗೆ ಬರುತ್ತಲ್ಲ ಆ ರೀತಿ ಮಾತಾಡ್ತೀರ ಅಷ್ಟೆ. ಅಂದ್ರೆ ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ನಾನು ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಎಲ್ಗಡ್ಬನೂ ರೆಡಿ ಆದವು, ಹಂಗೆ ಮಾತು ಹೇಳ್ಕೊತ ಮುಗ್ದ ಬಿಟ್ಟು ನೋಡ್ರಿ. ಫೈನಲಿ ಒಂದ್ಸಲ ಕುದ್ಸಾಕಿಟ್ಟಿದ್ದೆ, ಅಂದ್ರೆ ಚಪಾತಿ ಮಾಡಿಬಿಟ್ಟು 4 ಪದ್ರ ಮಡ್ಚಿ ಒಂದು 7-8 ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ, ಒಬ್ಬೊಬ್ಬರು ಈ ರೀತಿ ಮಾಡ್ತಾರೆ, ಒಬ್ಬೊಬ್ಬರು ಬರೀ ಒಂದೇ ಹಿಂಗೆ ಸಣ್ಣ ಸಣ್ಣ ಮಾಡಿಬಿಟ್ಟು ಬೆನ್ಸ್ಕೊಂತಾರೆ, ಇಲ್ಲಾಂದ್ರೆ ಒಬ್ಬೊಬ್ಬರು 2 ಪದ್ರನೂ ಮಾಡಿಬಿಟ್ಟು ಬೆನ್ಸ್ಕೊಂತಾರೆ. ನಾವು ಈ ರೀತಿ ಮಾಡ್ತೀವಿ ನೋಡ್ರಿ. ಆ್ಯಕ್ಚುಲಿ ನಾವು ಎಲೆಗಡುಬು ಮಾಡಿದಾಗ ಕೊಬ್ಬರಿ ಕಡುಬು ಮಾಡ್ತಿದ್ದೆ, ಕೊಬ್ಬರಿ ಇಲ್ಲ ಅಂತೇಳಿ ನಾನು ಬರೀ ಎಲೆಗಡುಬು ಅಷ್ಟೇ ಮಾಡಿದ್ದು ನೋಡ್ರಿ. ಅಂದ್ರೆ ನಮ್ಮ ಮನೆಯೊಳಗೆ ಕೊಬ್ಬರಿ ಕಡುಬು ಜಾಸ್ತಿ ಇಷ್ಟಪಡ್ತಾರೆ. ಕೊಬ್ಬರಿ ಬೆಲ್ಲ ಕಸ್ಕಸಿ ಎಲ್ಲ ಹಾಕ್ಬಿಟ್ಟು ಈ ರೀತಿ ಚಪಾತಿ ಮಾಡಿ ಅದ್ರೊಳಗೆ ಫಿಲ್ ಮಾಡಿಬಿಟ್ಟು ಬೆನ್ಸ್ಬಿಟ್ರೆ ರೀ, ಅದಕ್ಕೆ ನಾವು ಕೊಬ್ಬರಿ ಕಡುಬು ಅಂತೀವಿ. ಈಗ ಫೈನಲಿ ಎಲೆಗಡುಬು ಬ್ಯಾಳಿ ಮತ್ತು ಉಳ್ಳಾಗಡ್ಡಿ ಚಟ್ನಿ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ನಾನು ಊಟ ಮಾಡಿದೆ, ಮನೂ ಊಟ ಮಾಡ್ದೆ.
ಈಗಿದ್ರೆ ಇವರಿಬ್ಬರದ್ದು ಊಟ ನಡ್ದೈತೆ ನೋಡ್ರಿ. ದೊಡ್ಡದೈತ್ಲ ಇದು ಅಂತೂ ಒಂದು ಸಲಕ್ಕನೇ 2 ಚಪಾತಿ ಒಮ್ಮೆ ನುಂಗಿಬಿಟ್ಟು ಕುಂತು ಬಿಡ್ತೈತಿ. ಆದರೆ ಇದು ಸಣ್ಣದೈತ್ಲ, ಇದನ್ನ ಸ್ವಲ್ಪ ಸ್ವಲ್ಪ ತಿಂತೈತ್ರಿ. ಹಾಗಾಗಿ ಒಟ್ಟಿಗೆನೇ ಹಾಕ್ಬಿಟ್ರೆ ಅದನ್ನೆಲ್ಲ ತಂದು ತಿಂದ್ಬಿಟ್ಟು ಇದ್ರದ್ದು ತಿಂದ್ಬಿಡುತ್ತೆ. ಅದಕ್ಕಾಗಿ ಮನು ಇದ್ರೆ ಸ್ವಲ್ಪ ಸ್ವಲ್ಪ ಅದಕ್ಕೆ ಮುರಿದ್ಬಿಟ್ಟು ತಿನ್ಸಾಕತ್ತಿದ್ದಾರೆ. ಈಗಿದ್ರೆ ಟೈಮ 6 ಗಂಟೆ ಆಗೈತೆ ನೋಡ್ರಿ. ನಮ್ಮ ಮನೆಯವರು ಬಂದಿದ್ರೆ ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ವಾಕಿಂಗ್ ಹೋದ್ರೈತಂತೆ ಕಾಫಿನೂ ರೆಡಿ ಮಾಡಾಕಂತೀನಿ ನೋಡ್ರಿ. ನನ್ನ ಮಗಳಿಗೆ ನಾನು ಕಾಫಿ ಮಾಡಿಬಿಟ್ರೂ ಇಷ್ಟ ಆಗಂಗಿಲ್ಲ ರೀ, ಚಹಾ ಮಾಡಿಬಿಟ್ರೂ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ನಾನು ಸ್ವಲ್ಪ ಕಾಫಿ ಪುಡಿನೂ ಕಮ್ಮಿ ಹಾಕ್ತೀನಿ ಮತ್ತು ಚಹಾ ಮಾಡಿಬಿಟ್ರೆ ಚಹಾ ಪುಡಿನೂ ಕಮ್ಮಿ ಹಾಕ್ತೀನಿ ಅಂತೇಳಿ ಬೈತಾ ಇರ್ತಾಳೆ, ಒಟ್ಟು ಒಟ್ಟು ಮಾಡ್ತಾ ಇರ್ತಾಳೆ. ಏನು ನಿಮಗೆ ಕಾಫಿನೂ ಮಾಡಕ್ಕೆ ಬರಲ್ಲ ಚಹಾನೂ ಮಾಡಕ್ಕೆ ಬರಲ್ಲ ಅಂತ ಅಂತಿರ್ತಾಳೆ. ಆಯ್ತು ಹೇಳವ್ವ, ನನಗೆ ಮಾಡಕ್ಕೆ ಬರೋಂಗಿಲ್ಲ, ನಿನಗೆ ಮಾಡಕ್ಕೆ ಬರುತ್ತೆ ಈಗ ಕುಡಿ ಅಂತ
ಕಾಫಿ ಕುಡಿದ್ಬಿಟ್ಟು ಫೈನಲಿ ವಾಕಿಂಗ್ಗೆ ಬಂದೀವಿ ನೋಡ್ರಿ. ಮಸ್ತಾಗಿ ವಾತಾವರಣನೂ ಫ್ರೆಶ್ ಇತ್ತಲ್ಲ, ಹಾಗಾಗಿ ಇಬ್ಬರು ಕೂಡ್ಬಿಟ್ಟು ಮಸ್ತಾಗಿ ವಾಕಿಂಗ್ ಮಾಡಾಕಂತೀವಿ ನೋಡ್ರಿ. ನಾನು 2-3 ದಿವಸದಿಂದ ಬಂದಿದ್ದಿಲ್ಲ, ತನೂ ಬಂದಿದ್ಲು. ಆದರೆ ಇವತ್ತು ಹೋಗಿ ಬರೋಣ ನಡಿಯಮ್ಮ ಅಂಥೇಳಿ ಫೈನಲಿ ಬಂದುಬಿಟ್ಟು ವಾಕಿಂಗ್ ಮಾಡಾಕತ್ತೀವಿ ನೋಡ್ರಿ. ಎಷ್ಟು ಮಸ್ತ್ ಐತಿ ವೆದರ್ ಅಂತೂ. ಈ ರೀತಿ ವಾಕಿಂಗ್ ಮಾಡೋಕೆ ಮಸ್ತ್ ಅನ್ಸುತ್ತಲ್ರಿ. ಯಾರೂ ಜನನೂ ಜಾಸ್ತಿ ಇರಲ್ಲ, ಹಾಗಾಗಿ ಫುಲ್ ಕೂಲ್ ಅಂತ ಅನಿಸ್ತಿರ್ತೈತಿ. ಹಾಗಾಗಿ ಮಸ್ತಾಗಿ ವಾಕಿಂಗ್ ಮಾಡಾಕತ್ತಿದ್ವಿ. ಇವಂತೂ ಕಂಪ್ನಿ ಕೊಡ್ತಾವೆ ನೋಡ್ರಿ. ನಾವು ಎಷ್ಟು ವಾಕಿಂಗ್ ಮಾಡ್ತೀವಲ್ಲ ಅಷ್ಟು ರೌಂಡ್ ಹಾಕ್ತಾವು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.